ಊಟದ ಮಧ್ಯದಲ್ಲಾಗ್ಲಿ ಊಟ ಆದ ಕೂಡಲೇ ಆಗ್ಲಿ ನೀರನ್ನ ಕುಡಿಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಉರಿತಾ ಇರುವಂತಹ ಬೆಂಕಿಗೆ ನೀರನ್ನ ಹಾಕಿದ್ರೆ ಹೇಗೆ ಆ ಬೆಂಕಿ ನಂದಿ ಹೋಗುತ್ತೋ, ಅಂದ್ರೆ ಉರಿಯುವ ಪ್ರಖರತೆ ಕಡಿಮೆ ಆಗುತ್ತೋ, ಅದೇ ರೀತಿಯಾಗಿ ಜೀರ್ಣಕ್ರಿಯೆ ಪಚನಕ್ರಿಯೆ ಎನ್ನುವಂತಹದ್ದು ತಕ್ಷಣ ಕುಗ್ಗಿ ಹೋಗುತ್ತೆ. ಹಿಂದಿನ ಕಾಲದಿಂದಲೂ ನಮಗೆ ಹೇಳ್ಕೊಂಡು ಬಂದಿರುವಂತಹ ಅಂಶ ಏನು ಅಂತ ಹೇಳಿದ್ರೆ ಆಹಾರವೇ ಔಷಧಿ ಅಂತ ಹೇಳಿ. ಅಂದ್ರೆ ಇವತ್ತಿಗೆ ಔಷಧಿನೇ ಆಹಾರ ಆಗೋಗಿದೆ. ಭೋಜನಾಂತೆ ವಿಷಂ ವಾರಿ, ಭೋಜನಾಂತೆ ಅಂದ್ರೆ ಭೋಜನದ ನಂತರ, ಭೋಜನದ ಅಂತ್ಯದಲ್ಲಿ ವಿಷಂ ವಿಷವಾಗುತ್ತೆ. ಯಾವುದು ಅಂತ ಹೇಳಿದ್ರೆ ವಾರಿ ಅಂದ್ರೆ ನೀರು ಅಂತ ಹೇಳಿ. ಅಂದ್ರೆ ಭೋಜನದ ಮಧ್ಯದಲ್ಲಾಗ್ಲಿ ಭೋಜನದ ಅಂತ್ಯದಲ್ಲಾಗ್ಲಿ, ಅಂದ್ರೆ ಭೋಜನ ಆದ ಕೂಡಲೇ ಆಗ್ಲಿ ನೀರನ್ನ ಸೇವಿಸಬಾರದು ಅಂತ ಹೇಳಿ ನಮ್ಮ ಆಯುರ್ವೇದದ ಗ್ರಂಥಗಳು ಕೂಡ ಹೇಳಿದಾವೆ. ಮಹಾಕವಿ ಕಾಳಿದಾಸ ತನ್ನ ಮಹಾಕಾವ್ಯವಾದಂತಹ ಕುಮಾರ ಸಂಭವದಲ್ಲಿ ಹೀಗೆ ಬರೀತಾನೆ, ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಅಂತ ಹೇಳಿದ್ರೆ ಈ ಶರೀರವೇ ಧರ್ಮ ಸಾಧನೆಗೆ ಪ್ರಮುಖವಾದಂತಹ ಭಾಗ ಅಂತ ಹೇಳಿ. ನಮ್ಮ ಪೂರ್ವಜರು ರಾತ್ರಿಯ ಹೊತ್ತಿನಲ್ಲಿ ಅಂದ್ರೆ ಸೂರ್ಯಾಸ್ತದ ನಂತರ ಯಾವುದೇ ರೀತಿಯಾದಂತಹ ಊಟವನ್ನ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಆ ಹೊತ್ತಿನಲ್ಲಿ ತಿಂದಂತಹ ಆಹಾರ ಯಾವುದು ಕೂಡ ಜೀರ್ಣ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರು ಸೂರ್ಯಾಸ್ತದ ನಂತರ ಊಟವನ್ನ ಮಾಡ್ತಾ ಇರಲಿಲ್ಲ. ವೈಶ್ವಾನರ ಅನ್ನುವಂತಹ ಅಗ್ನಿಯ ರೂಪದಲ್ಲಿ ಹೊಟ್ಟೆಯಲ್ಲಿ ನೆಲೆಸಿ ಪಚಾಮಿ ಅನ್ನಂ ಚತುರ್ವಿಧ, ನಾಲ್ಕು ರೀತಿಯಾದಂತಹ ಆಹಾರಗಳನ್ನ ನಾನು ಜೀರ್ಣಕ್ರಿಯೆಗೆ ಒಳಪಡಿಸ್ತೀನಿ ಅಂತ ಹೇಳಿ ಕೃಷ್ಣ ಭಗವದ್ಗೀತೆಯಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಹೆಚ್ಚಾಗಿ ಉಪ್ಪು ಹುಳಿ ಖಾರವನ್ನ ಬಳಸಲಾಗಿರುತ್ತೋ ಆ ರೀತಿಯಾದಂತಹ ಆಹಾರಗಳು ಮನಸ್ಸಿನ ಮೇಲೆ ರಾಜಸಿಕವಾದಂತಹ ಪರಿಣಾಮವನ್ನ ಬೀರುತ್ತೆ, ಅಥವಾ ರಾಜಸಿಕ ಮನಸ್ಸನ್ನ ಹೊಂದಿರುವಂತಹವರಿಗೆ ಈ ರೀತಿಯಾದಂತಹ ಆಹಾರ ಪ್ರಿಯವಾಗುತ್ತೆ. ತೇಗು ಬರುತ್ತೆ. ಮೊದಲನೇ ತೇಗು ಬಂದಂತಹ ಸಂದರ್ಭದಲ್ಲಿ ಜಠರಕ್ಕೆ ಅರ್ಧ ಊಟ ತುಂಬಿದೆ ಅಂತ ಹೇಳಿ ಅರ್ಥ. ಆದ್ರೆ ತುಂಬಾ ಜನ ಏನ್ ಅನ್ಕೋತಾರೆ ಅಂತ ಹೇಳಿದ್ರೆ, ಹಾ ಇವಾಗ ಹೊಟ್ಟೆ ಫ್ರೀ ಆಗಿದೆ, ಹಾಗಾಗಿ ಇನ್ಮೇಲೆ ಊಟ ಶುರು ಮಾಡಬಹುದು ಅಂತ ಅನ್ಕೋತಾರೆ. ಆದ್ರೆ ನಿಜವಾಗ್ಲೂ ಜಠರದ ಅರ್ಧ ಭಾಗ ತುಂಬಿದಂತಹ ಸಂದರ್ಭದಲ್ಲಿ ಜಠರ ಒಂದು ಸಿಗ್ನಲ್ ಅನ್ನ ಕೊಡುತ್ತೆ. ಎಲ್ರಿಗೂ ನಮಸ್ಕಾರ. Varidhi ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು shashank hindu, ವಾಣೀಂ ವಂದೇ ವಿಭೂತಯೇ. ಈ ವಿಡಿಯೋದಲ್ಲಿ ನಾವು ಭೋಜನದ ಬಗ್ಗೆ ತಿಳ್ಕೊಳ್ಳೋಣ. ಭೋಜನದ ಬಗ್ಗೆ ತಿಳ್ಕೊಳ್ಳುವಂಥದ್ದೇನಿದೆ ಅಂತ ಕೇಳಿದ್ರೆ, ನಮ್ಮ ಪೂರ್ವಜರು ಅಂದ್ರೆ ನಮ್ಮ ಹಿರಿಕರು ಯಾವ ರೀತಿಯಾದಂತಹ ಊಟವನ್ನ ಸೇವಿಸ್ತಾ ಇದ್ರು, ಹೇಗೆ ಸೇವಿಸ್ತಾ ಇದ್ರು, ಊಟವನ್ನ ಯಾಕೆ ಸೇವಿಸ್ಬೇಕು, ಅದಕ್ಕೆ ನಮ್ಮ ಧರ್ಮಗ್ರಂಥಗಳಲ್ಲಿ ಏನೇನು ಉಲ್ಲೇಖಗಳಿದಾವೆ ಅನ್ನುವಂತಹದ್ದನ್ನ, ಜೊತೆಗೆ ನಮ್ಮ ಪೂರ್ವಜರು ಅಂದ್ರೆ ನಮ್ಮ ಹಿರಿಯರು ಎಷ್ಟು ವೈಜ್ಞಾನಿಕವಾಗಿದ್ರು ಅನ್ನುವಂತಹ ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭೋಜನವನ್ನ ಯಾಕೆ ಸ್ವೀಕರಿಸಬೇಕು ಅಂತ ಕೇಳಿದ್ರೆ ನಮ್ಗೆಲ್ಲರಿಗೂ ಗೊತ್ತು, ಈ ದೇಹವನ್ನ ಪೋಷಿಸ್ಲಿಕ್ಕಾಗಿ ಅಂತ ಹೇಳಿ. ಮಹಾಕವಿ ಕಾಳಿದಾಸ ತನ್ನ ಮಹಾಕಾವ್ಯವಾದಂತಹ ಕುಮಾರ ಸಂಭವದಲ್ಲಿ ಹೀಗೆ ಬರೀತಾನೆ, ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಅಂತ ಹೇಳಿದ್ರೆ ಈ ಶರೀರವೇ ಧರ್ಮ ಸಾಧನೆಗೆ ಪ್ರಮುಖವಾದಂತಹ ಭಾಗ ಅಂತ ಹೇಳಿ. ಅಂದ್ರೆ ಈ ದೇಹವಿಲ್ಲದೆ ನಾವು ಧರ್ಮ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಹಾಗಾದ್ರೆ ಈ ಶರೀರ ಧರ್ಮ ಸಾಧನೆಗೆ ಸಾಧನ ಅನ್ನೋದಾದ್ರೆ ಆ ಸಾಧನವನ್ನ ನಾವು ಚೆನ್ನಾಗಿಟ್ಕೋಬೇಕು ಅಂತ ಹೇಳಿದ್ರೆ ಈ ದೇಹಕ್ಕೆ ಪೂರಕವಾದಂತಹ ಆಹಾರವನ್ನ ನಾವು ಒದಗಿಸ್ಬೇಕಾಗತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಈ ರೀತಿಯಾದಂತಹ ಶ್ಲೋಕವೊಂದನ್ನ ಹೇಳ್ತಾನೆ. ಹದಿನೈದನೆಯ ಅಧ್ಯಾಯದ ಹದಿನಾಲ್ಕನೆಯ ಶ್ಲೋಕ ಹೀಗಿದೆ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ ಅಂತ ಹೇಳಿದ್ರೆ, ಅಹಂ ವೈಶ್ವಾನರೋ ಭೂತ್ವ ಅಂದ್ರೆ ನಾನು ವೈಶ್ವಾನರ ಅನ್ನುವಂತಹ ಅಗ್ನಿಯ ರೂಪದಲ್ಲಿ ಪ್ರಾಣಾಪಾನ ಸಮಾಯುಕ್ತವಾದಂತಹ ಈ ದೇಹದಲ್ಲಿ ನೆಲೆಸಿ, ಅಂದ್ರೆ ಮನುಷ್ಯರ, ಪ್ರಾಣಿಗಳ, ಪ್ರಪಂಚದ ಎಲ್ಲ ಜೀವಿಗಳ ದೇಹದಲ್ಲಿ ನೆಲೆಸುವುದರ ಜೊತೆಗೆ ಪಚಾಮಿ ಅನ್ನಂ ಚತುರ್ವಿಧ, ನಾಲ್ಕು ರೀತಿಯಾದಂತಹ ಆಹಾರಗಳನ್ನ ನಾನು ಜೀರ್ಣಕ್ರಿಯೆಗೆ ಒಳಪಡಿಸ್ತೀನಿ. ಅಂದ್ರೆ ನಾಲ್ಕು ರೀತಿಯಾದಂತಹ ಆಹಾರಗಳನ್ನ ನಾನು ಪಚಿಸ್ತೀನಿ ಅಂತ ಹೇಳಿ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ನಾಲ್ಕು ರೀತಿಯಾದಂತಹ ಆಹಾರಗಳು ಯಾವ್ಯಾವುದು ಅಂತ ಹೇಳಿದ್ರೆ ಭಕ್ಷ್ಯ, ಭೋಜ್ಯ, ಲೇಹ್ಯ ಮತ್ತು ಚೋಹ್ಯ ಅಂತ ಹೇಳಿ. ಅಂದ್ರೆ ಭಕ್ಷ್ಯ ಅಂದ್ರೆ ನಾವೆಲ್ಲರೂ ಕೂಡ ತಿನ್ನುವಂತಹದ್ದು, ಅದು ಅನ್ನ ಆಗಿರಬಹುದು, ರೊಟ್ಟಿ ಆಗಿರಬಹುದು, ಈ ರೀತಿಯಾಗಿ ನಾವೇನೇನು ತಿಂತೀವೋ ಅದೆಲ್ಲದೂ ಕೂಡ ಭಕ್ಷ್ಯ. ಇನ್ನು ಭೋಜ್ಯ ಅಂತ ಹೇಳಿದ್ರೆ ಹಾಲು, ನೀರು ಇತ್ಯಾದಿಯಾದಂತಹ ಕುಡಿಯುವಂತಹ ಅಂಶಗಳು. ಇನ್ನು ಲೇಹ್ಯ ಅಂತ ಹೇಳಿದ್ರೆ ನಾವು ಉಪ್ಪಿನಕಾಯಿ ಇರಬಹುದು, ಜೇನುತುಪ್ಪ ಆಗಿರಬಹುದು, ಯಾವುದನ್ನ ನಾವು ನೆಕ್ತೀವೋ ಅದನ್ನ ಲೇಹ್ಯ ಅಂತ ಕರಿತೀವಿ. ಇನ್ನು ಚೋಹ್ಯ ಅಂತ ಹೇಳಿದ್ರೆ ಅದು ಹೀರುವಂತಹದ್ದು, ನಾವು ಕಬ್ಬಿನಿಂದ ರಸವನ್ನ ಏನು ಹೀರ್ತೀವಿ ಆ ರೀತಿಯಾದಂತಹ ಆಹಾರಗಳು. ಈ ರೀತಿಯಾಗಿ ನಾಲ್ಕು ರೀತಿಯಾದಂತಹ ಆಹಾರಗಳನ್ನ ನಾನು ವೈಶ್ವಾನರ ಅನ್ನುವಂತಹ ಅಗ್ನಿಯ ರೂಪದಲ್ಲಿ ಹೊಟ್ಟೆಯಲ್ಲಿ ನೆಲೆಸಿ ಜೀರ್ಣ ಮಾಡ್ಕೋತೀನಿ ಅಂತ ಹೇಳಿ ಕೃಷ್ಣ ಭಗವದ್ಗೀತೆಯಲ್ಲಿ ಈ ಶ್ಲೋಕದ ಮುಖಾಂತರ ತಿಳಿಸ್ಕೊಟ್ಟಿದ್ದಾನೆ. ಇದಕ್ಕೆ ಇನ್ನೊಂದು ಉದಾಹರಣೆ ಏನು ಅಂತ ಹೇಳಿದ್ರೆ, ಅನೇಕ ರೀತಿಯಾದಂತಹ ಅಗ್ನಿಗಳಿದಾವೆ. ಈಗ ಉದಾಹರಣೆಗೆ ನಾವು ಹೋಮವನ್ನ ಮಾಡಬೇಕಾದ್ರೆ ಪ್ರತಿಷ್ಠಾಪಿಸುವಂತಹ ಅಗ್ನಿಯೇ ಬೇರೆ, ಅದರಲ್ಲೂ ಕೂಡ ಕೆಲವೊಮ್ಮೆ ಕೆಲವೊಂದು ಹೋಮಕ್ಕೆ ಪ್ರತಿಷ್ಠಾಪಿಸುವಂತಹ ಅಗ್ನಿಯೇ ಬೇರೆ, ನಾವು ಅಡುಗೆ ಮಾಡಲಿಕ್ಕೆ ಪ್ರತಿಷ್ಠಾಪಿಸುವಂತಹ ಹಚ್ಚುವಂತಹ ಅಗ್ನಿಯೇ ಬೇರೆ, ಸೂರ್ಯನೂ ಕೂಡ ಒಂದು ಅಗ್ನಿ. ಇದೇ ರೀತಿಯಾಗಿ ವೈಶ್ವಾನರ ಅನ್ನುವಂತಹ ಅಗ್ನಿ ಅದು ನಮ್ಮ ದೇಹದ ಅಂದ್ರೆ ನಮ್ಮ ಜಠರದ ಒಳಗಡೆ ಇರುತ್ತೆ. ಸೊ ಈ ವೈಶ್ವಾನರ ಅಗ್ನಿಗೂ ಮತ್ತು ಸೂರ್ಯನಿಗೂ ನೇರವಾದಂತಹ ಸಂಬಂಧ ಇದೆ. ಅಂದ್ರೆ ಸೂರ್ಯ ಹೇಗೆ ಹುಟ್ಟುತ್ತಾ ಹೋಗ್ತಾನೋ, ಉದಯಿಸ್ತಾ ಹೋಗ್ತಾನೋ ಹಾಗೆ ನಮ್ಮ ಜಠರದ ಒಳಗಿರುವಂತಹ ವೈಶ್ವಾನರ ಅಗ್ನಿಯ ಕೆಲಸ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ನಮ್ಮ ದೇಹದ ಜೀರ್ಣಕ್ರಿಯೆ ಇರಬಹುದು, ನಮ್ಮ ಜಠರದ ಪಚನಕ್ರಿಯೆ ಇರಬಹುದು, ಅದು ಹೆಚ್ಚು ಕೆಲಸ ಮಾಡಲಿಕ್ಕೆ ಆರಂಭ ಆಗುತ್ತೆ. ಹೇಗೆ ಸೂರ್ಯ ಮಧ್ಯಾಹ್ನದ ಹೊತ್ತಿನಲ್ಲಿ ಪ್ರಖರವಾಗಿರ್ತಾನೋ ಹಾಗೆ ನಮ್ಮ ದೇಹದಲ್ಲಿ ಆ ಸಮಯದಲ್ಲಿ ಪಚನಕ್ರಿಯೆ ಅಥವಾ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ.
ಇನ್ನು ಮಧ್ಯಾಹ್ನದ ನಂತರ ಸೂರ್ಯ ಯಾವಾಗ ಇಳೀಲಿಕ್ಕೆ ಆರಂಭ ಮಾಡ್ತಾನೋ, ಅವನು ಅಸ್ತನಾಗ್ಲಿಕ್ಕೆ ಆರಂಭ ಮಾಡ್ತಾನೋ, ಆ ಸಮಯದಲ್ಲಿ ನಮ್ಮ ದೇಹದ ಜೀರ್ಣಕ್ರಿಯೆ ಅದು ಕೆಲಸವನ್ನ ಕಡಿಮೆ ಮಾಡಲಿಕ್ಕೆ ಆರಂಭ ಮಾಡುತ್ತೆ. ಇನ್ನು ಸೂರ್ಯಾಸ್ತದ ನಂತರವಂತೂ ನಮ್ಮ ಜಠರ ಅನ್ನುವಂತಹದ್ದು ಜೀರ್ಣಕ್ರಿಯೆ ಅನ್ನುವಂತಹ ಕೆಲಸ ಏನಿದೆ ಅದನ್ನ ಮಾಡುವುದನ್ನ ಕಂಪ್ಲೀಟ್ ಆಗಿ ನಿಲ್ಲಿಸ್ಬಿಡುತ್ತೆ. ಅದೇ ಕಾರಣಕ್ಕೆ ನಮ್ಮ ಪೂರ್ವಜರು ರಾತ್ರಿಯ ಹೊತ್ತಿನಲ್ಲಿ ಅಂದ್ರೆ ಸೂರ್ಯಾಸ್ತದ ನಂತರ ಯಾವುದೇ ರೀತಿಯಾದಂತಹ ಊಟವನ್ನ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಆ ಹೊತ್ತಿನಲ್ಲಿ ತಿಂದಂತಹ ಆಹಾರ ಯಾವುದು ಕೂಡ ಜೀರ್ಣ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರು ಸೂರ್ಯಾಸ್ತದ ನಂತರ ಊಟವನ್ನ ಮಾಡ್ತಾ ಇರಲಿಲ್ಲ. ಇನ್ನು ಸೂರ್ಯಾಸ್ತದ ನಂತರ ಅನಿವಾರ್ಯವಾಗಿ ಹೊಟ್ಟೆ ಹಸಿತು ಅಂತ ಹೇಳಿದ್ರೆ ಅವರು ಹಾಲನ್ನೋ ನೀರನ್ನೋ ಮಜ್ಜಿಗೆಯನ್ನೋ ಕುಡಿದು ಮಲಗ್ತಿದ್ರೆ ಹೊರತು ಅವ್ರು ಯಾವುದೇ ಕಾರಣಕ್ಕೂ ಭಕ್ಷ್ಯ ಅಂತ ಹೇಳಿದ್ರೆ ತಿನ್ನುವಂತಹ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಇನ್ನು ಇದರಲ್ಲಿ ಇನ್ನೊಂದು ವೈಜ್ಞಾನಿಕ ಅಂಶ ಏನು ಅಂತ ಹೇಳಿದ್ರೆ, ನಾವು ಹೊಟ್ಟೆಯಲ್ಲಿರುವಂತಹದ್ದು ಅಗ್ನಿ, ಅಂದ್ರೆ ನಾವು ಊಟ ಅಂತ ಏನು ಮಾಡ್ತೀವಿ ಅದೊಂದು ಯಜ್ಞ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಅಂದ್ರೆ ಯಜ್ಞದಲ್ಲಿ ಹೇಗೆ, ಹೋಮದಲ್ಲಿ ಹೇಗೆ ನಾವು ಅಗ್ನಿಗೆ ಎಲ್ಲಾ ರೀತಿಯಾದಂತಹ ಆಹಾರ ಇರಬಹುದು, ಹವಿಸ್ಸಿರಬಹುದು, ಅಥವಾ ನಾವೇನು ಹವಿಸ್ಸಾಕ್ಲಿಕ್ಕೆ ಆ ಮೋದಕ ಈ ರೀತಿಯಾಗಿ ಏನೇನು ಆಹಾರ ಪದಾರ್ಥಗಳನ್ನ ಮಾಡಿರ್ತೀವಿ ಅದನ್ನ ಹೇಗೆ ಅಗ್ನಿಗೆ ಹಾಕ್ತೀವೋ ಅದೇ ರೀತಿಯಾಗಿ ನಮ್ಮ ದೇಹಕ್ಕೆ ನಾವು ಅಗ್ನಿಗೆ ಆಹಾರವನ್ನ ಕೊಡ್ತೀವಿ. ಅದೇ ಕಾರಣಕ್ಕೆ ಈಗಲೂ ಕೂಡ ಅನೇಕ ಡಾಕ್ಟರ್ಗಳು ಊಟದ ಮಧ್ಯದಲ್ಲಾಗ್ಲಿ ಊಟ ಆದ ಕೂಡಲೇ ಆಗ್ಲಿ ನೀರನ್ನ ಕುಡಿಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಉರಿತಾ ಇರುವಂತಹ ಬೆಂಕಿಗೆ ನೀರನ್ನ ಹಾಕಿದ್ರೆ ಹೇಗೆ ಆ ಬೆಂಕಿ ನಂದಿ ಹೋಗುತ್ತೋ, ಅಂದ್ರೆ ಉರಿಯುವ ಪ್ರಖರತೆ ಕಡಿಮೆ ಆಗುತ್ತೋ, ಅದೇ ರೀತಿಯಾಗಿ ಜೀರ್ಣಕ್ರಿಯೆ ಪಚನಕ್ರಿಯೆ ಎನ್ನುವಂತಹದ್ದು ತಕ್ಷಣ ಕುಗ್ಗಿ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಊಟದ ಮಧ್ಯದಲ್ಲಿ ನೀರನ್ನ ಕುಡಿಬಾರದು ಅನ್ನುವಂತಹದ್ದು ಇವತ್ತಿಗೂ ಡಾಕ್ಟರ್ಗಳು ಹೇಳುವಂತಹದ್ದು, ಹಿಂದೆ ನಮ್ಮ ಪೂರ್ವಿಕರು ಕೂಡ ತಿಳಿಸಿಕೊಂಡು ಬಂದಿರುವಂತಹದ್ದು. ಆಯುರ್ವೇದದಲ್ಲಿ ಇದಕ್ಕೆ ಪೂರಕವಾಗಿ ಒಂದು ವಾಕ್ಯವೂ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದೇನಂತ ಹೇಳಿದ್ರೆ, ಭೋಜನಾಂತೆ ವಿಷಂ ವಾರಿ. ಭೋಜನಾಂತೆ ಅಂದ್ರೆ ಭೋಜನದ ನಂತರ, ಭೋಜನದ ಅಂತ್ಯದಲ್ಲಿ ವಿಷಂ ವಿಷವಾಗುತ್ತೆ. ಯಾವುದು ಅಂತ ಹೇಳಿದ್ರೆ ವಾರಿ ಅಂದ್ರೆ ನೀರು ಅಂತ ಹೇಳಿ. ಅಂದ್ರೆ ಭೋಜನದ ಮಧ್ಯದಲ್ಲಾಗ್ಲಿ ಭೋಜನದ ಅಂತ್ಯದಲ್ಲಾಗ್ಲಿ, ಅಂದ್ರೆ ಭೋಜನ ಆದ ಕೂಡಲೇ ಆಗ್ಲಿ ನೀರನ್ನ ಸೇವಿಸಬಾರದು ಅಂತ ಹೇಳಿ ನಮ್ಮ ಆಯುರ್ವೇದದ ಗ್ರಂಥಗಳು ಕೂಡ ಹೇಳಿದಾವೆ. ಇನ್ನು ನಾವು ಯಾವ ರೀತಿಯಾದಂತಹ ಆಹಾರವನ್ನ ಸೇವಿಸಬೇಕು ಅಂತ ಹೇಳಿ ಉಪನಿಷತ್ತು ಹೇಳುತ್ತೆ. ಯಾರು ಯಾವ ರೀತಿಯಾದಂತಹ ಆಹಾರವನ್ನ ಸೇವಿಸ್ತಾರೋ ಅವರ ಮನಸ್ಸು ಆ ರೀತಿಯಾಗಿ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿ. ಅದೇ ರೀತಿಯಾಗಿ ಆಹಾರಗಳಲ್ಲಿ ನಾವು ಮೂರು ವಿಧಗಳನ್ನ ಮಾಡಬಹುದು. ಒಂದು ಸಾತ್ವಿಕ ಆಹಾರ, ಇನ್ನೊಂದು ರಾಜಸಿಕ ಆಹಾರ, ಮತ್ತೊಂದು ತಾಮಸಿಕವಾದಂತಹ ಆಹಾರ. ಸಾತ್ವಿಕ ಆಹಾರ ಯಾವ ರೀತಿಯಾಗಿರುತ್ತೆ, ಯಾವುದು ಸಾತ್ವಿಕ ಆಹಾರ, ಯಾವುದು ರಾಜಸಿಕ ಆಹಾರ ಮತ್ತು ಯಾವುದು ತಾಮಸಿಕ ಆಹಾರ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳಿದಾನೆ ಅಂತ ನೋಡೋದಾದ್ರೆ, ಹದಿನೇಳನೇ ಅಧ್ಯಾಯದ ಎಂಟು, ಒಂಬತ್ತು ಮತ್ತು ಹತ್ತನೇ ಶ್ಲೋಕದಲ್ಲಿ ಯಾವ್ಯಾವ ರೀತಿಯಾದಂತಹ ಆಹಾರಗಳಿದಾವೆ ಮತ್ತು ಯಾವ್ಯಾವು ಅನ್ನುವಂತಹದ್ದನ್ನ ಈ ರೀತಿಯಾಗಿ ತಿಳಿಸ್ಕೊಟ್ಟಿದ್ದಾರೆ.
ಆಯುಸ್ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾ ಹೃದಯ ಆಹಾರಾಹ ಸಾತ್ವಿಕ ಪ್ರಿಯಾಹ ಅಂತ ಹೇಳಿದ್ರೆ ಆಯಸ್ಸು, ಬುದ್ಧಿ, ಬಲ, ಆರೋಗ್ಯ, ಸುಖ ಮತ್ತು ಪ್ರೀತಿಯನ್ನು ಹೆಚ್ಚಿಸುವ ರಸಯುಕ್ತ, ಸ್ನೇಹಯುಕ್ತ, ಸ್ನಿಗ್ಧ, ಸ್ಥಿರವಾಗಿರುವ ಹಾಗೂ ಸ್ವಭಾವದಿಂದಲೇ ಮನಸ್ಸಿಗೆ ಪ್ರಿಯವಾದ ಭೋಜನ ಪದಾರ್ಥಗಳು ಸಾತ್ವಿಕ ಪುರುಷನಿಗೆ ಪ್ರಿಯವಾಗಿರುತ್ತೆ ಅಂತ ಹೇಳಿ. ಅಂದ್ರೆ ನಾವೇನು ಈಗ ಈ ಜ್ವರ ಬಂದಂತಹ ಸಮಯದಲ್ಲಿರಬಹುದು, ಹುಷಾರಿಲ್ಲದೆ ಇರತಕ್ಕಂತಹ ಸಮಯದಲ್ಲಿರಬಹುದು, ನಾವು ಪಥ್ಯ ಅಂತೇನೋ ಪಾಲಿಸ್ತೀವಿ. ಅಂದ್ರೆ ಹುಳಿ, ಉಪ್ಪು, ಖಾರ ಮೂರು ಕೂಡ ಕಡಿಮೆ ಇರುವಂತಹ ನಿಷ್ಕಟು ಅನ್ನುವಂತಹ ಆಹಾರವನ್ನು, ಅಂದ್ರೆ ಗಂಜಿ ಇರಬಹುದು ಅಥವಾ ರವೆ ಗಂಜಿ ಇರಬಹುದು, ಇಡ್ಲಿ ಇರಬಹುದು, ಈ ರೀತಿಯಾದಂತಹ ಒಂದಷ್ಟು ಆ ಅಂದ್ರೆ ಉಪ್ಪು ಹುಳಿ ಖಾರ ಇರುವ ಕಡಿಮೆ ಇರುವಂತಹ ಆಹಾರವನ್ನು ಏನ್ ಸೇವಿಸ್ತೀವಿ ಅದು ನಿಜವಾದಂತಹ ಸಾತ್ವಿಕವಾದಂತಹ ಆಹಾರ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಅಷ್ಟೇ ಅಲ್ಲದೆ ಹಿಂದಿನ ಕಾಲದಿಂದಲೂ ನಮಗೆ ಹೇಳ್ಕೊಂಡು ಬಂದಿರುವಂತಹ ಅಂಶ ಏನು ಅಂತ ಹೇಳಿದ್ರೆ ಆಹಾರವೇ ಔಷಧಿ ಅಂತ ಹೇಳಿ. ಅಂದ್ರೆ ಇವತ್ತಿಗೆ ಔಷಧಿನೇ ಆಹಾರ ಆಗೋಗಿದೆ, ಆದ್ರೆ ಹಿಂದೆ ಆಹಾರವೇ ಔಷಧಿಯಾಗಿತ್ತು. ಯಾವ್ಯಾವ ಕಾಲಕ್ಕೆ ದೇಹಕ್ಕೆ ಏನೇನು ಬೇಕೋ ಅದನ್ನ ಆ ಕಾಲದ ಹಿರಿಯರು ತಮ್ಮ ಆ ಅನುವಂಶಿಕವಾಗಿ ಮುಂದಿನ ಪೀಳಿಗೆಗೆ ಹೇಳ್ಕೊಡ್ತಾ ಬರ್ತಾ ಇದ್ರು. ಯಾವಾಗ ದೇಹಕ್ಕೆ ಯಾವ ರೀತಿಯಾದಂತಹ ಆಹಾರವನ್ನು ಸೇವಿಸಬೇಕು, ಯಾವುದನ್ನ ಸೇವಿಸಬೇಕು, ಎಷ್ಟು ಸೇವಿಸಬೇಕು ಮತ್ತೆ ಯಾವಾಗ ಸೇವಿಸಬೇಕು ಅಂತ ಹೇಳಿ. ಹೀಗೆ ಕೃಷ್ಣ ಎಂಟನೇ ಶ್ಲೋಕದಲ್ಲಿ ಸಾತ್ವಿಕ ಆಹಾರದ ಬಗ್ಗೆ ತಿಳಿಸ್ಕೊಟ್ಟಿದ್ರೆ, ಇನ್ನು ಒಂಬತ್ತನೆಯ ಶ್ಲೋಕದಲ್ಲಿ ರಾಜಸಿಕ ಆಹಾರ ಅನ್ನುವಂತಹದ್ದು ಹೇಗಿರುತ್ತೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಕಟ್ವಾಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರ ರಾಜಸಸ್ಯೇಷ್ಟ ದುಃಖ ಶೋಕಾಮಯಪ್ರದಾಹ ಅಂತ ಹೇಳಿದ್ರೆ ಕಹಿ, ಹುಳಿ, ಹೆಚ್ಚು ಉಪ್ಪಿನಿಂದ ಕೂಡಿದ, ಹೆಚ್ಚು ಬಿಸಿ, ಹೆಚ್ಚು ಖಾರ, ಹುರಿದಿರುವ, ಉರಿಯನ್ನು ಉಂಟು ಮಾಡುವ, ದುಃಖ, ಚಿಂತೆ ಹಾಗೂ ರೋಗಗಳನ್ನುಂಟು ಮಾಡುವ ಭೋಜನ ಪದಾರ್ಥಗಳು ರಾಜಸ ಜನರಿಗೆ ಪ್ರಿಯವಾಗಿರುತ್ತೆ ಅಂತ ಹೇಳಿದ್ರೆ ಯಾವುದು ಹೆಚ್ಚಾಗಿ ಹುರಿದಿರುತ್ತೋ, ಹೆಚ್ಚಾಗಿ ಆ ಉಪ್ಪು ಹುಳಿ ಖಾರವನ್ನು ಬಳಸಲಾಗಿರುತ್ತೋ ಆ ರೀತಿಯಾದಂತಹ ಆಹಾರಗಳು ಮನಸ್ಸಿನ ಮೇಲೆ ರಾಜಸಿಕವಾದಂತಹ ಪರಿಣಾಮವನ್ನು ಬೀರುತ್ತೆ. ಅಥವಾ ರಾಜಸಿಕ ಮನಸ್ಸನ್ನ ಹೊಂದಿರುವಂತಹವರಿಗೆ ಈ ರೀತಿಯಾದಂತಹ ಆಹಾರ ಪ್ರಿಯವಾಗುತ್ತೆ ಅಂತ ಹೇಳಿ ಕೃಷ್ಣ ಆ ಹದಿನೇಳನೇ ಅಧ್ಯಾಯದ ಒಂಬತ್ತನೇ ಶ್ಲೋಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನ ಮುಂದೆ ಹತ್ತನೇ ಶ್ಲೋಕದಲ್ಲಿ ತಾಮಸಿಕವಾದಂತಹ ಆಹಾರ ಯಾವುದು, ಹೇಗಿರುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂಚಯತ್ ಉಚ್ಚಿಷ್ಟಮಪಿ ಚಾಮೇಧ್ಯಂ ಭೋಜನಂ ತಾಮಸಪ್ರಿಯಂ. ಈ ರೀತಿಯಾದಂತಹ ಆಹಾರ ತಾಮಸಿಕ ಜನರಿಗೆ ಪ್ರಿಯವಾಗುತ್ತೆ, ಅಥವಾ ಈ ರೀತಿಯಾದಂತಹ ಆಹಾರದಿಂದ ತಾಮಸಿಕ ಮನಸ್ಸು ಸೃಷ್ಟಿಯಾಗತ್ತೆ ಅಂತ ಹೇಳಿ ಅರ್ಥ. ಅಂದ್ರೆ ಈ ಶ್ಲೋಕದ ಅರ್ಥ, ಅರ್ಧ ಬೆಂದಿರುವ, ರಸರಹಿತವಾದ, ದುರ್ಗಂಧಯುಕ್ತವಾದ, ಹಳಸಿದ, ಎಂಜಲಾದ ಮತ್ತು ಅಪವಿತ್ರವೂ ಆದ ಭೋಜನವು ತಾಮಸ ಜನರಿಗೆ ಪ್ರಿಯವಾಗತ್ತೆ ಅಂತ ಹೇಳಿ ಈ ಶ್ಲೋಕದ ಅರ್ಥ. ಅಂದ್ರೆ ಯಾವುದು ಅರ್ಧಂಬರ್ಧ ಬೆಂದಿರುತ್ತೆ ಅಥವಾ ಮಾಡಿ ತುಂಬಾ ಹೊತ್ತಾದ್ಮೇಲೆ ತಿಂತೀವಿ, ಅಧಿಕವಾದಂತಹ ಆ, ಖಾರ, ಹುಳಿ, ಉಪ್ಪು ಬಳಸಿರುವಂತಹದ್ದು ಅಥವಾ ಮಾಂಸಾಹಾರ ಇರಬಹುದು, ಇದೆಲ್ಲದೂ ಕೂಡ ತಾಮಸಿಕವಾದಂತಹ ಆಹಾರ ಅಂತ ಹೇಳಿ ಕೃಷ್ಣ ಭಗವದ್ಗೀತೆಯಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಅಂದ್ರೆ ನೀವೇ ಯೋಚನೆ ಮಾಡಿ, ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತಹ ಆಹಾರ ನಾವು ಯಾವ ರೀತಿಯಾದಂತಹ ಆಹಾರವನ್ನ ಸೇವಿಸಬೇಕು ಅಂತ ಹೇಳಿ. ಇನ್ನ ಕೊನೆಯದಾಗಿ ಆಹಾರವನ್ನ ಎಷ್ಟು ಸೇವಿಸಬೇಕು ಅಂತ ಹೇಳಿ ಆಯುರ್ವೇದದಲ್ಲಿ ಇದಕ್ಕೆ ಪೂರಕವಾಗಿ ಒಂದು ಶ್ಲೋಕ ಇದೆ. ಏನು ಅಂತ ಹೇಳಿದ್ರೆ, ಅನ್ನೇನ ಪೂರಯೇತರ್ಧಂ ತೋಯೇನ ತು ತೃತೀಯಕಂ ಉದರಸ್ಯ ತುರೀಯಾಂಶಂ ಸಂರಕ್ಷೇದ್ವಾಯುಚಾರಣೆ ಅಂತ ಹೇಳಿದ್ರೆ, ದೇಹದ ಅಂದ್ರೆ ಜಠರದ ಅರ್ಧ ಭಾಗವನ್ನ ನಾವು ಆಹಾರದಿಂದ ತುಂಬಿಸ್ಬೇಕು. ಇನ್ನು ಇನ್ನು ಅರ್ಧ ಭಾಗ ಏನು ಉಳಿದಿರುತ್ತೆ ಅದರಲ್ಲಿ ಅರ್ಧ ಭಾಗ ಅಂದ್ರೆ ಒಟ್ಟಾರೆ ಜಠರದ ಕಾಲು ಭಾಗವನ್ನ ನಾವು ನೀರಿನಿಂದ ತುಂಬಿಸ್ಬೇಕು. ಜೊತೆಗೆ ಇನ್ನು ಕಾಲು ಭಾಗವನ್ನ ಅದು ಆಕಾಶದಿಂದ, ವಾಯುವಿನಿಂದ, ಅವಕಾಶದಿಂದ ತುಂಬಬೇಕು ಅಂತ ಹೇಳಿದ್ರೆ ಆ ಖಾಲಿ ಕಾಲು ಭಾಗ ಏನಿದೆ ಅದು ಖಾಲಿ ಇರಬೇಕು ಅಂತ ಹೇಳಿ ಈ ಶ್ಲೋಕ ತಿಳಿಸ್ಕೊಡುತ್ತೆ. ಇದು ಆಯುರ್ವೇದದಲ್ಲಿ ನಮಗೆ ತಿಳಿಯುವಂತಹ ಶ್ಲೋಕ. ನಮ್ಮ ದೇಹ ಕೂಡ ಅದನ್ನ ತಿಳಿಸುತ್ತೆ. ಅಂದ್ರೆ ನಾವು ಯಾವಾಗ ಊಟ ಮಾಡ್ಲಿಕ್ಕೆ ಕೂರ್ತೀವಿ, ನಮ್ಮ ಒಂದಷ್ಟು ಊಟ ಮುಗಿದ ಕೂಡಲೇ ನಮಗೆ ಒಂದು ರೀತಿಯ ಮೊದಲನೇ ತೇಗು ಬರುತ್ತೆ. ಮೊದಲನೇ ತೇಗು ಬಂದಂತಹ ಸಂದರ್ಭದಲ್ಲಿ ಜಠರಕ್ಕೆ ಅರ್ಧ ಊಟ ತುಂಬಿದೆ ಅಂತ ಹೇಳಿ ಅರ್ಥ. ಆದ್ರೆ ತುಂಬಾ ಜನ ಏನ್ ಅನ್ಕೋತಾರೆ ಅಂತ ಹೇಳಿದ್ರೆ, ಹಾ ಇವಾಗ ಹೊಟ್ಟೆ ಫ್ರೀ ಆಗಿದೆ, ಹಾಗಾಗಿ ಇನ್ಮೇಲೆ ಊಟ ಶುರು ಮಾಡಬಹುದು ಅಂತ ಅನ್ಕೋತಾರೆ. ಆದ್ರೆ ನಿಜವಾಗ್ಲೂ ಜಠರದ ಅರ್ಧ ಭಾಗ ತುಂಬಿದಂತಹ ಸಂದರ್ಭದಲ್ಲಿ ಜಠರ ಒಂದು ಸಿಗ್ನಲ್ ಅನ್ನ ಕೊಡುತ್ತೆ. ಒಂದು ತೇಗು ಬಂದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಊಟವನ್ನು ನಿಲ್ಲಿಸಬೇಕು ಅಂತ ಹೇಳಿ, ಇನ್ನು ಕಾಲು ಭಾಗ ನೀರಿನಿಂದ ಮತ್ತೆ ಕಾಲು ಭಾಗ ಅದು ಆ ಅವಕಾಶದಿಂದ ಅಂದ್ರೆ ಗಾಳಿಯಿಂದ ತುಂಬಬೇಕು ಅಂತ ಹೇಳಿ ನಮ್ಮ ಪೂರ್ವಜರು ನಮಗೆ ಈ ಶ್ಲೋಕದ ಮುಖಾಂತರ ಈ ರೀತಿಯಾದಂತಹ ಭೋಜನ ಕ್ರಮವನ್ನ ಅನುಸರಿಸಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಇದು ನಾವು ಭೋಜನವನ್ನು ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನುವಂಥ ಅನೇಕ ವಿಚಾರಗಳನ್ನು ತುಂಬಿರುವಂಥ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ, ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ತತ್ಸತ್.